ರೀತಿಯ ಸಂಘ ಸಂಸ್ಥೆಗಳು ಕೂಡ ಸಮಾಜ ಕಾರ್ಯದಲ್ಲಿ ತೊಡಗಿದ್ದಾರೆ, ಹೌದಾ? ಈಗ ತಮ್ಮ ಪತ್ರಿಕಾ ಮಿತ್ರರೇ ಎಲ್ಲೂ ಪ್ರಚಾರನೇ ಮಾಡ್ಕೊಳ್ಳದಿರೋ ದೊಡ್ಡ ದೊಡ್ಡ ಸಾಧನೆ ಸಮಾಜ ಸೇವೆಯನ್ನು ಮಾಡೋರು, ಎಲ್ಲೂ ದುಡ್ಡು ತಗೊಳ್ಳದೆ ಏನೂ ಮಾಡದೆ ಅಂಥವರೆಲ್ಲ ಇದ್ದಾರೆ.
ಪಿ ಡಿ ಒನ ಮೇಲೆ ಸಸ್ಪೆಂಡ್ ಮಾಡಿದ್ದಕ್ಕೋಸ್ಕರ ನೀವು
ಒಂದನ್ನೇ ನಾವು ಮೆನ್ಷನ್ ಮಾಡೋದು ತಪ್ಪು.
ಯಾರೂ ಕೂಡ ನಾಗರಿಕತೆ ಬಯಸೋರು ಆ ಪದ ಕೇಳಿಸ್ಕೊಳಕ್ಕಾಗಲ್ಲ, ಕೇಳಿಸ್ಕೊಳಕ್ಕಾಗಲ್ಲ. ಅದೆಲ್ಲ ಪ್ರತಿರೋಧ ಮಾಡೋಕ್ಕೆ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದೆ. ಒಬ್ಬ ನಾನು ನಿಮ್ಗೆ ಆಗಲ್ಲ ಅಂದ್ರೆ ಅಷ್ಟಿಲ್ಲ, ಅನಾಗರಿಕ ಏಳ್ಸ್ಕೊಳಕ್ಕಾಗದೆ ಬರೆಯಕ್ಕಾಗದೆ ಪದ ಬಳಕೆ ಮಾಡಬೇಕು ಅಂತಿಲ್ಲ. ಇದು ಆ ಥರ ಅಲ್ಲ. ಆ ಥರ ಮಾಡಿ ಯಾರನ್ನೂ ಧೃತಿಗೆಡಿಸ್ತೀವಿ ಅಂತ ಏನೋ ತಿಳ್ಕೊಂಡ್ರೆ ಅದು ತಪ್ಪು ಅನ್ನೋದು ನಮ್ಮ ಭಾವನೆ.
ರೀತಿಯ ಸಂಘ ಸಂಸ್ಥೆಗಳು ಕೂಡ ಸಮಾಜ ಕಾರ್ಯದಲ್ಲಿ ತೊಡಗಿದ್ದಾರೆ, ಹೌದಾ? ಈಗ ತಮ್ಮ ಪತ್ರಿಕಾ ಮಿತ್ರರೇ ಎಲ್ಲೂ ಪ್ರಚಾರನೇ ಮಾಡ್ಕೊಳ್ಳದಿರೋ ದೊಡ್ಡ ದೊಡ್ಡ ಸಾಧನೆ ಸಮಾಜ ಸೇವೆಯನ್ನು ಮಾಡೋರು, ಎಲ್ಲೂ ದುಡ್ಡು ತಗೊಳ್ಳದೆ ಏನೂ ಮಾಡದೆ ಅಂಥವರೆಲ್ಲ ಇದ್ದಾರೆ.
ಪಿ ಡಿ ಒನ ಮೇಲೆ ಸಸ್ಪೆಂಡ್ ಮಾಡಿದ್ದಕ್ಕೋಸ್ಕರ ನೀವು.
ಒಂದನ್ನೇ ನಾವು ಮೆನ್ಷನ್ ಮಾಡೋದು ತಪ್ಪು.
ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಕೂಡ ಇಳಿತೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಯಾರೂ ಕೂಡ ನಾಗರಿಕತೆ ಬಯಸೋರು ಆ ಪದ ಕೇಳಿಸ್ಕೊಳಕ್ಕಾಗಲ್ಲ, ಕೇಳಿಸ್ಕೊಳಕ್ಕಾಗಲ್ಲ. ಅದೆಲ್ಲ ಪ್ರತಿರೋಧ ಮಾಡೋಕ್ಕೆ ಸಂವಿಧಾನದಲ್ಲಿ ಅವಕಾಶ ಕೊಟ್ಟಿದೆ. ಒಬ್ಬ ನಾನು ನಿಮ್ಗೆ ಆಗಲ್ಲ ಅಂದ್ರೆ ಅಷ್ಟಿಲ್ಲ, ಅನಾಗರಿಕ ಏಳ್ಸ್ಕೊಳಕ್ಕಾಗದೆ ಬರೆಯಕ್ಕಾಗದೆ ಪದ ಬಳಕೆ ಮಾಡಬೇಕು ಅಂತಿಲ್ಲ. ಇದು ಆ ಥರ ಅಲ್ಲ. ಆ ಥರ ಮಾಡಿ ಯಾರನ್ನೂ ಧೃತಿಗೆಡಿಸ್ತೀವಿ ಅಂತ ಏನೋ ತಿಳ್ಕೊಂಡ್ರೆ ಅದು ತಪ್ಪು ಅನ್ನೋದು ನಮ್ಮ ಭಾವನೆ.